Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 8ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn YouTube ನಲ್ಲಿ current affairs ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ನೋಡ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಮೋಟಿವೇಶನ್ ಕೊಡುತ್ತೆ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕ ಸರ್ಕಾರ ಯಾವ ವರ್ಷ ರಾಮದೇವರ ಬೆಟ್ಟವನ್ನು ರಣಹದ್ದು ಅಭಯಾರಣ್ಯ ಪ್ರದೇಶ ಎಂದು ಘೋಷಣೆ ಮಾಡಿದೆ? ಆಯ್ಕೆಗಳು 2012, 2014, 2016, 2018. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. ಕರ್ನಾಟಕ ಸರ್ಕಾರ 2012ರಲ್ಲಿ ರಾಮದೇವರ ಬೆಟ್ಟವನ್ನು ಅಭಯಾರಣ್ಯ ಪ್ರದೇಶ, ರಣಹದ್ದು ಅಭಯಾರಣ್ಯ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಎನ್ವಿರಾನ್ಮೆಂಟ್ ಸೆಕ್ಷನಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರುತ್ತೆ. ಇನ್ನು ರಾಮದೇವರ ಬೆಟ್ಟ ಏನಿದೆ, ಇದು ಎಲ್ಲಿ ಬರುತ್ತೆ, ಯಾವ ಜಿಲ್ಲೆಯಲ್ಲಿ ಬರುತ್ತೆ ಅಂತ ಕೂಡ ಪ್ರಶ್ನೆ ಬರುತ್ತೆ. ರಾಮನಗರ ಜಿಲ್ಲೆಯಲ್ಲಿ ಬರುತ್ತೆ. ಇನ್ನು 1980ರ ದಶಕದಲ್ಲಿ ಭಾರತದಲ್ಲಿ 9 ಜಾತಿಯ ಒಟ್ಟು 4 ಕೋಟಿ ರಣಹದ್ದುಗಳ ಸಂಖ್ಯೆ ಇತ್ತು. ವಲ್ಚರ್ಸ್ ಅಂತ ನಾವು ಇಂಗ್ಲಿಷ್ನಲ್ಲಿ ಕರಿತೀವಿ. ಆದರೆ ಪ್ರಸ್ತುತ ಈ ರಣಹದ್ದುಗಳ ಸಂಖ್ಯೆ ಏನಿದೆ 30,000ಕ್ಕೆ ಇಳಿದಿರುತ್ತೆ. ಇದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಅವುಗಳ ಸಂತತಿ ಕಡಿಮೆ ಆಗ್ತಾ ಬರ್ತಾ ಇದೆ. ಒನ್ ಆಫ್ the reason ಏನು ಅಂತಂದರೆ ಈ ರಣಹದ್ದುಗಳ ಸಂಖ್ಯೆ ಕ್ಷೀಣಿಸ್ತಾ ಬರ್ತಾ ಇದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಜಾನುವಾರುಗಳ ಕಾಯಿಲೆಗೆ ಬಳಸುವಂತಹ ಒಂದು ನೋವು ನಿವಾರಕ ಔಷಧ ಡೈಕ್ಲೋಫಿನಾಕ್. ಇವಾಗ ದನಕರುಗಳಿಗೆ ಒಂದು ನೋವು ನಿವಾರಕ ಔಷಧವನ್ನು ಬಳಸ್ತಾರೆ, ಡೈಕ್ಲೋಫಿನಾಕ್ ಅಂತ. ಆವಾಗ ಈ ಒಂದು ಜಾನುವಾರುಗಳು ಸತ್ತ ನಂತರ ಅವುಗಳನ್ನು ರಣಹದ್ದುಗಳು ತಿನ್ನುತ್ತೆ. ಆ ಒಂದು ಡೈಕ್ಲೋಫಿನಾಕ್ ಅಂಶ ಏನಿರುತ್ತೆ ಜಾನುವಾರುಗಳಲ್ಲಿ ರೆಸಿಡ್ಯೂ ಆಗಿ ಅವುಗಳ ಅಂಶ ಇನ್ನೂ ಕೂಡ ಈ ಜಾನುವಾರುಗಳ ಟಿಶ್ಯೂಸ್ನಲ್ಲಿ ಇರುತ್ತೆ. ಆ ಜಾನುವಾರುಗಳನ್ನು ತಿಂದಂತಹ ರಣಹದ್ದುಗಳು ಸಾಯ್ತಾ ಬರುತ್ತೆ ಈ ಒಂದು ಡೈಕ್ಲೋಫಿನಾಕ್ ಅಂಶದಿಂದ. So one of the main reason ಆಗುತ್ತೆ ಡೈಕ್ಲೋಫಿನಾಕ್. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಿಮ್ಮ ಎಕ್ಸಾಮ್ನಲ್ಲಿ ಈ ಒಂದು ಕೆಮಿಕಲ್ ನೇಮ್ ಕೇಳ್ತಾ ಹೋಗ್ತಾರೆ. ಇನ್ನು ಕರ್ನಾಟಕ ಸರ್ಕಾರ 2012ರಲ್ಲಿ ರಾಮದೇವರ ಬೆಟ್ಟವನ್ನು ನಮ್ಮ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಣಹದ್ದು ಅಭಯಾರಣ್ಯ ಎಂದು ಘೋಷಣೆ ಮಾಡುತ್ತೆ. ಅಂದರೆ ಭಾರತ ದೇಶದ ಮೊಟ್ಟ ಮೊದಲ ರಣಹದ್ದು ಅಭಯಾರಣ್ಯ ಪ್ರದೇಶ. ಸೊ ಯಾವುದು? ರಾಮದೇವರ ಬೆಟ್ಟ. ಭಾರತದಲ್ಲಿ 9 ಪ್ರಭೇದದ ರಣಹದ್ದುಗಳು ಕಂಡುಬರುತ್ತೆ. ಉದ್ದ ಕೊಕ್ಕಿನ ರಣಹದ್ದು, ಬಿಳಿ ಪೃಷ್ಠದ ರಣಹದ್ದು, ಕೆಂಪು ತಲೆಯ ರಣಹದ್ದು ಮತ್ತು ಈಜಿಪ್ಷಿಯನ್ ರಣಹದ್ದು. ಇವುಗಳು ಮುಖ್ಯವಾಗಿ ಕರ್ನಾಟಕದಲ್ಲಿ ಕಂಡುಬರುತ್ತೆ. ಎಕ್ಸಾಮ್ನಲ್ಲಿ ಕೇಳ್ತಾರೆ, ಕರ್ನಾಟಕದಲ್ಲಿ ಕಂಡುಬರುವಂತಹ ರಣಹದ್ದುಗಳ ಪ್ರಭೇದ ಯಾವುದು? ಉದ್ದ ಕೊಕ್ಕಿನ ರಣಹದ್ದು, ಬಿಳಿ ಪೃಷ್ಠದ ರಣಹದ್ದು, ಕೆಂಪು ತಲೆಯ ರಣಹದ್ದು, ಈಜಿಪ್ಷಿಯನ್ ರಣಹದ್ದು.
ಅಪಾಯದ ಅಂಚಿನಲ್ಲಿರುವ ಉದ್ದ ಕೊಕ್ಕಿನ ರಣಹದ್ದು ಮತ್ತು ಈಜಿಪ್ಷಿಯನ್ ರಣಹದ್ದು ರಾಮದೇವರ ಬೆಟ್ಟದಲ್ಲಿ ಕಂಡುಬರುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ರಾಮದೇವರ ಬೆಟ್ಟದಲ್ಲಿ ಮುಖ್ಯವಾಗಿ ಎರಡು ಪ್ರಭೇದದ ರಣಹದ್ದುಗಳು ಕಂಡುಬರುತ್ತೆ, ಉದ್ದ ಕೊಕ್ಕಿನ ರಣಹದ್ದು ಮತ್ತು ಈಜಿಪ್ಷಿಯನ್ ರಣಹದ್ದು. ರಣಹದ್ದುಗಳ ಸಂಖ್ಯೆ ಕ್ಷೀಣಿಸ್ತಾ ಬರ್ತಾ ಇದೆ. ಇದಕ್ಕೆ ಒಂದು ಮುಖ್ಯ ಕಾರಣ ಜಾನುವಾರುಗಳ ಕಾಯಿಲೆಗೆ ಬಳಸುವಂತಹ ನೋವು ನಿವಾರಕ ಔಷಧ ಡೈಕ್ಲೋಫಿನಾಕ್. ಇಷ್ಟೆಲ್ಲ ಅಂಶಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಕ್ರೀಕ್ ಪ್ರದೇಶ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ, ಸರ್ ಕ್ರೀಕ್ ಪ್ರದೇಶ ಇದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ. ಇನ್ನು ಮ್ಯಾಪಲ್ಲಿ ನಾವು ನೋಡೋದಾದರೆ, ಭಾರತ ನಕ್ಷೆನ ನಾವು ಗಮನಿಸೋದಾದರೆ ಭಾರತ ಈ ಒಂದು ಭಾಗದಲ್ಲಿ ಇದೆ. ಸೊ ಇಲ್ಲಿ ನಮಗೆ ಸರ್ ಕ್ರೀಕ್ ಪ್ರದೇಶ ಕಂಡುಬರುತ್ತೆ. ಈ ಒಂದು ಭಾಗದಲ್ಲಿ ಸರ್ ಕ್ರೀಕ್ ಪ್ರದೇಶ ಕೇಳ್ತಾರೆ ಎಕ್ಸಾಮ್ನಲ್ಲಿ, ಸರ್ ಕ್ರೀಕ್ ಪ್ರದೇಶ ಯಾವ ಭಾಗದಲ್ಲಿ ಕಂಡುಬರುತ್ತೆ ಅಂತ ಕೇಳ್ತಾರೆ. ಈ ಭಾಗದಲ್ಲಿ, ಗುಜರಾತ್ ಭಾಗದಲ್ಲಿ ಸರ್ ಕ್ರೀಕ್ ಪ್ರದೇಶ ಕಂಡುಬರುತ್ತೆ. ಸೊ ಮುಖ್ಯವಾಗಿ ಯಾಕೆ ಇದು ಸರ್ ಕ್ರೀಕ್ ಪ್ರದೇಶ ಸುದ್ದಿಯಲ್ಲಿದೆ? ಸರ್ ಕ್ರೀಕ್ ಪ್ರದೇಶ ಗುಜರಾತ್ ರಾಜ್ಯದ ಕಚ್ ಪ್ರಾಂತ್ಯದ ಪಶ್ಚಿಮ ತುದಿಯಲ್ಲಿದೆ. ಭಾರತದ ಗುಜರಾತ್ ರಾಜ್ಯವನ್ನು ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಿಂದ ಬೇರ್ಪಡಿಸುತ್ತೆ. ಯಾವ ಪ್ರಾಂತ್ಯದಿಂದ ಬೇರ್ಪಡಿಸುತ್ತೆ ಅನ್ನೋದು ಗೊತ್ತಿರಬೇಕು. ಭಾರತದ ಗುಜರಾತ್ ರಾಜ್ಯವನ್ನ ಸರ್ ಕ್ರೀಕ್ ಪ್ರದೇಶ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಿಂದ ಬೇರ್ಪಡಿಸುತ್ತೆ. ಅಲ್ಲಿನ ಕಚ್ ಪ್ರಾಂತ್ಯದ ಬಗಲಲ್ಲಿ ಅರಬ್ಬಿ ಸಮುದ್ರವಿದ್ದು ಅದರ ಕಡಲ ಕೊರೆತದಿಂದ ಕಚ್ನ ಪಶ್ಚಿಮ ತಟದಲ್ಲಿ ಕೊರಕಲು ಏರ್ಪಟ್ಟಿದ್ದು ಅದೇ ಸರ್ ಕ್ರೀಕ್ ಎಂಬ ಹೆಸರಿನಿಂದ ಗುರುತಿಸಲ್ಪಟ್ಟಿದೆ. ಈ ಸರ್ ಕ್ರೀಕ್ ಪ್ರದೇಶ ಯಾವ ಒಂದು ಫೆನಾಮಿನಾ ಅಥವಾ ಯಾವ ಒಂದು ಪ್ರೊಸೆಸ್ ಇಂದ ಉಂಟಾಗಿದೆ? ಕಚ್ ಪ್ರಾಂತ್ಯದ ಒಂದು ಸಮೀಪ ಈ ಅರಬ್ಬಿ ಸಮುದ್ರವಿದ್ದು ಅದರ ಕಡಲ ಕೊರೆತದಿಂದ ಕಚ್ನ ಪಶ್ಚಿಮ ತಟದಲ್ಲಿ ಕೊರಕಲು ಏರ್ಪಟ್ಟಿದೆ. ಸೊ ಅದೇ ಸರ್ ಕ್ರೀಕ್ ಪ್ರದೇಶ. ಅಲ್ಲಿಂದ ಸಮುದ್ರದಿಂದ ಸ್ವಲ್ಪ ದೂರ ಕ್ರಮಿಸಿದ್ರೆ, ಸರ್ ಕ್ರೀಕ್ ಪ್ರದೇಶದಿಂದ ಸ್ವಲ್ಪ ದೂರ ಮುಂದೆ ಹೋದರೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯ ಸಿಗುತ್ತೆ. ಈ ಪ್ರದೇಶ ಪಾಕಿಸ್ತಾನಕ್ಕೆ ಸೇರಿದ್ದು ಎಂದು ಪಾಕಿಸ್ತಾನ ಪ್ರತಿಪಾದಿಸ್ತಾ ಇದೆ. ಅಂದರೆ ಯಾವ ರೀತಿ LOC ಆಗ್ತಾ ಇದೆ ಭಾರತ ಮತ್ತು ಚೀನಾದ ನಡುವೆ, ಅದೇ ರೀತಿ ಇಲ್ಲೂ ಕೂಡ ಸರ್ ಕ್ರೀಕ್ ಏನಿದೆ ಭಾರತ ಮತ್ತು ಪಾಕಿಸ್ತಾನ ನಡುವೆ ಒಂದು ವಿವಾದಿತ ಪ್ರದೇಶ ಆಗ್ತಾ ಇದೆ. ಈ ಒಂದು ಪ್ರದೇಶ ಏನಿದೆ ಪಾಕಿಸ್ತಾನಕ್ಕೆ ಸೇರಿದ್ದು ಅಂತ ಹೇಳಿ ಪಾಕಿಸ್ತಾನ ಪ್ರತಿಪಾದಿಸ್ತಾ ಇದೆ. ಸರ್ ಕ್ರೀಕ್ ಪ್ರದೇಶ ಕಜಾಹರ್ ಮತ್ತು ಕೋರಿಕ್ ಕ್ರೀಕ್ಗಳ ನಡುವೆ ಇದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಎಲ್ಲಿ ಕಂಡು ಬರುತ್ತೆ? ಸರ್ ಕ್ರೀಕ್ ಪ್ರದೇಶ ಕಜಾಹರ್ ಮತ್ತು ಕೋರಿಕ್ ಕ್ರೀಕ್ಗಳ ನಡುವೆ ಕಂಡುಬರುತ್ತೆ. ಸರ್ ಕ್ರೀಕ್ 96 ಕಿಲೋಮೀಟರ್ ದೂರದ ಜಲಮಾರ್ಗ ಪ್ರದೇಶ. ಈ ಪ್ರದೇಶ ರನ್ ಆಫ್ ಕಚ್ ಅಂತ ಕೂಡ ಕರೀತಾರೆ. ಇದೊಂದು ತಟಸ್ಥ ಪ್ರದೇಶ ಆಗಿದ್ದು ಇಲ್ಲಿ ಎರಡೂ ದೇಶಗಳು ಭಾರತ ಮತ್ತು ಪಾಕಿಸ್ತಾನ್ ಯಾವುದೇ ನಿರ್ಮಾಣಗಳನ್ನು ಮಾಡುವಂತಿಲ್ಲ. ಸರ್ ಕ್ರೀಕ್ ಪ್ರದೇಶ ಏನಿದೆ ಅದೊಂದು ತಟಸ್ಥ ಪ್ರದೇಶ. ಅಲ್ಲಿ ಯಾವುದೇ ರೀತಿ ಆಕ್ಟಿವಿಟೀಸ್ಗಳನ್ನು, ನಿರ್ಮಾಣಗಳನ್ನು ಎರಡೂ ದೇಶಗಳು ಕೂಡ ಮಾಡುವಂತಿಲ್ಲ. ಸೊ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
2025ರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ಈ ಕೆಳಗಿನ ಯಾರಿಗೆ ಕೊಡಲಾಗಿದೆ? ಆಯ್ಕೆಗಳು Mary E Brunkow, Fred Ramsdell, Shimon Sakaguchi, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಇತ್ತೀಚೆಗೆ 2025ರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿಯನ್ನು ಅನೌನ್ಸ್ ಮಾಡ್ತಾರೆ. ಸೊ ಇಲ್ಲಿ ಯಾರಿಗೆ ಪ್ರಶಸ್ತಿ ಸಿಕ್ಕಿದೆ ಅಂತ ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. 2025ರ ಪ್ರಶಸ್ತಿ ಮೂವರಿಗೆ ಸಿಗುತ್ತೆ. ಸೊ ಯಾರಿಗೆ? ಮೇರಿ ಇ ಬ್ರುನ್ಕೋ, ಫ್ರೆಡ್ ರಾಮ್ಸ್ಡೆಲ್ ಮತ್ತು ಶಿಮೋನ್ ಸಕಾಗುಚಿ. ಸೊ ಎಲ್ರಿಗೂ ಕೂಡ ಈ ಒಂದು ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಸಿಗುತ್ತೆ. ಸೊ ಇಲ್ಲಿ ಯಾವ ದೇಶದವರು ಅಂತ ಕೂಡ ಕೇಳ್ತಾ ಹೋಗ್ತಾರೆ. ಅಮೆರಿಕನ್ನ ಮೇರಿ ಇ ಬ್ರುನ್ಕೋ ಮತ್ತು ಫ್ರೆಡ್ ರ್ಯಾಮ್ಸ್ಡೆಲ್ ಇಬ್ಬರು ಕೂಡ ಅಮೆರಿಕ ದೇಶದವರಾಗ್ತಾರೆ. ಇನ್ನು ಶಿಮೋನ್ ಸಕಾಗುಚಿ ಇವರು ಜಪಾನ್ ದೇಶದವರಾಗ್ತಾರೆ. ಸೊ ಅಮೆರಿಕ ಮತ್ತು ಜಪಾನ್ ದೇಶದ ಒಂದು ಸಂಶೋಧಕರಾಗ್ತಾರೆ. ಇವರಿಗೆ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ಸಿಕ್ಕಿರುತ್ತೆ. ಯಾವ ಅನ್ವೇಷಣೆಗೆ ಸಿಗುತ್ತೆ, ಯಾವ ಒಂದು ಕೆಲಸಕ್ಕೆ ಸಿಕ್ಕಿದೆ ಅಂತ ಕೂಡ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ತನ್ನದೇ ಅಂಗದ ಮೇಲೆ ದಾಳಿ ಮಾಡುವುದನ್ನು ಯಾವ ರೀತಿ ತಡೆಯುತ್ತದೆ ಎಂಬುದನ್ನು ವಿವರಿಸುವ ಒಂದು ಸಂಶೋಧನೆ. ಇದು ಮೇನ್ ಆಗಿ ಸ್ಟಾರ್ ಮಾರ್ಕ್ ಹಾಕೋಬೇಕು. ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ತನ್ನದೇ ಅಂಗದ ಮೇಲೆ ದಾಳಿ ಮಾಡುವುದನ್ನು ಯಾವ ರೀತಿಯಾಗಿ ತಡೆಯುತ್ತೆ ಎಂಬುದನ್ನು ವಿವರಿಸುವಂತಹ ಒಂದು ಸಂಶೋಧನೆಗೆ ಈ ಪ್ರಶಸ್ತಿ ಬಂದಿರುತ್ತೆ. ಸೊ 10.35 ಕೋಟಿ ರೂಪಾಯಿಯಷ್ಟು ಒಂದು ಪ್ರಶಸ್ತಿ ಮೊತ್ತವನ್ನು ಮೂವರು ಸಂಶೋಧಕರು ಹಂಚಿಕೊಳ್ತಾರೆ. ಇನ್ನು ನೊಬೆಲ್ ಪ್ರಶಸ್ತಿಯ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡೋಣ. ಆಲ್ಫ್ರೆಡ್ ನೊಬೆಲ್ ಅವರ ನೆನಪಿಗಾಗಿ 1901ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ಮೊದಲ ಬಾರಿಗೆ ನೀಡಲಾಗುತ್ತೆ. ಒಬ್ಬ ಇಂಜಿನಿಯರ್ ಸಂಶೋಧಕ ಆಲ್ಫ್ರೆಡ್ ನೊಬೆಲ್ ಅವರ ನೆನಪಿಗಾಗಿ 1901ರಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಮುಖ್ಯವಾಗಿ 6 ವಿಭಾಗದಲ್ಲಿ ಈ ಪ್ರಶಸ್ತಿಯನ್ನು ನೀಡುತ್ತಾರೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಶರೀರಶಾಸ್ತ್ರ ಅಥವಾ ಔಷಧ, ಸಾಹಿತ್ಯ, ಶಾಂತಿ ಮತ್ತು ಅರ್ಥಶಾಸ್ತ್ರ. ಇನ್ನು ಮದರ್ ತೆರೇಸಾ ಅವರಿಗೆ 1979ರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿ ಬರುತ್ತೆ. ಇನ್ನು ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಸಾಹಿತ್ಯ ಕ್ಷೇತ್ರದ ನೊಬೆಲ್ 1913ರಲ್ಲಿ ಬರುತ್ತೆ. ಕೇಳ್ತಾರೆ, ಪ್ರೀವಿಯಸ್ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ ಕೂಡ. ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ಸಾಹಿತ್ಯ ಕ್ಷೇತ್ರದ ನೊಬೆಲ್ 1913. ಇನ್ನು ಅಮರ್ತ್ಯ ಸೇನ್ ರವರಿಗೆ 1998ರಲ್ಲಿ ಅರ್ಥಶಾಸ್ತ್ರದ ನೊಬೆಲ್ ಬರುತ್ತೆ. ಮಲಾಲಾ ಯೂಸುಫ್ ಜೈ ಪಾಕಿಸ್ತಾನದ ಪ್ರಜೆ, 2014ರಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಗೆದ್ದಂತಹ ಅತಿ ಕಿರಿಯ ವಿಜೇತೆ, ನೊಬೆಲ್ ಶಾಂತಿ ಪ್ರಶಸ್ತಿ ಬಂದಿರುತ್ತೆ ಇವರಿಗೆ. ನೊಬೆಲ್ ಶಾಂತಿ ಪ್ರಶಸ್ತಿ 2014 ನೊಬೆಲ್ ಪ್ರಶಸ್ತಿ ಗೆದ್ದಂತಹ ಅತಿ ಕಿರಿಯ ವಿಜೇತೆ ಆಗ್ತಾರೆ ಮಲಾಲಾ ಯೂಸುಫ್ ಜೈ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚಿನ ವರದಿಯ ಪ್ರಕಾರ ಅತಿ ಹೆಚ್ಚು ಶ್ರೀಮಂತರನ್ನ ಹೊಂದಿರುವ ನಗರ ಯಾವುದು? ಆಯ್ಕೆಗಳು ಮುಂಬೈ, ನವದೆಹಲಿ, ಬೆಂಗಳೂರು, ಹೈದರಾಬಾದ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗತ್ತೆ. ಸೊ ಅತಿ ಹೆಚ್ಚು ಶ್ರೀಮಂತರನ್ನ, ಅತಿ ಹೆಚ್ಚು ಬಿಲಿಯನೇರ್ಗಳನ್ನ ಹೊಂದಿರುವಂಥ ನಗರ ಯಾವುದು ಅಂತ ಕೇಳಿದ್ರೆ ಮುಂಬೈ ಆಗುತ್ತೆ. ಸೊ ಇತ್ತೀಚೆಗೆ ಹುರುನ್ ಇಂಡಿಯಾ ಒಂದು ವರದಿಯನ್ನು ಬಿಡುಗಡೆ ಮಾಡುತ್ತೆ. ಈ ಒಂದು ವರದಿಯ ಪ್ರಕಾರ ಮುಂಬೈ ಅತಿ ಹೆಚ್ಚು ಶ್ರೀಮಂತರನ್ನ ಹೊಂದಿರುವಂಥ ನಗರ.
ಇನ್ನು ಎರಡನೇ ಸ್ಥಾನದಲ್ಲಿ ನವದೆಹಲಿ ಇದೆ, ನವದೆಹಲಿ ಎರಡನೇ ಸ್ಥಾನ. ಸೊ ಬೆಂಗಳೂರು ಈ ಒಂದು ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಅತಿ ಹೆಚ್ಚು ಶ್ರೀಮಂತರನ್ನ ಹೊಂದಿರುವಂತಹ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರಿನ ಸ್ಥಾನ ಎಷ್ಟು ಅಂತ. ಸೊ ಬೆಂಗಳೂರು ಮೂರನೇ ಸ್ಥಾನದಲ್ಲಿದೆ. ಸೊ ಬೆಂಗಳೂರಿನ ಒಬ್ಬ ಶ್ರೀಮಂತ ವ್ಯಕ್ತಿ ಯಾರು? ವಿಪ್ರೋನ ಸಂಸ್ಥಾಪಕ ಅಜೀಂ ಪ್ರೇಮ್ಜಿ. ಇವರು ಬೆಂಗಳೂರಿನ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ. 2.21 ಲಕ್ಷ ಕೋಟಿ ರೂಪಾಯಿಗಳಷ್ಟು ಒಂದು ಮೌಲ್ಯದ ಆಸ್ತಿಯನ್ನು ಇವರು ಹೊಂದಿರ್ತಾರೆ. ಇನ್ನು ನಮ್ಮ ಭಾರತದ ಅತಿ ಶ್ರೀಮಂತ ವ್ಯಕ್ತಿ ಯಾರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಕೂಡ. ಸೊ ಮುಖೇಶ್ ಅಂಬಾನಿ ಭಾರತದ ಪ್ರಸ್ತುತ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಇನ್ನು ಈ ಒಂದು ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಗೌತಮ್ ಅದಾನಿ ಇದ್ದಾರೆ. ಗೌತಮ್ ಅದಾನಿ ಭಾರತದ ಎರಡನೇ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಹಾಗಾಗಿ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಸೈರಸ್ ಪೂನಾವಾಲಾ ಇವರು ಭಾರತದ ನಾಲ್ಕನೇ ಮತ್ತು ಕುಮಾರ್ ಮಂಗಲಂ ಬಿರ್ಲಾ ಐದನೇ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಸೊ ಟಾಪ್ 5 ತಮಗೆ ಗೊತ್ತಿರಬೇಕು. ಮುಖೇಶ್ ಅಂಬಾನಿ ಫಸ್ಟ್, ಹಾಗೆ ಗೌತಮ್ ಅದಾನಿ ಎರಡನೇ ಸ್ಥಾನ, ರೋಶನಿ ನಾದರ್ ಮೂರನೇ ಸ್ಥಾನ, ಸೈರಸ್ ಪೂನಾವಾಲಾ ನಾಲ್ಕನೇ ಸ್ಥಾನ, ಕುಮಾರ್ ಮಂಗಲಂ ಬಿರ್ಲಾ ಐದನೇ ಸ್ಥಾನ. ಸೊ ಟೋಟಲ್ ಆಗಿ top 5 richest persons in India. ಇನ್ನು ಇಡೀ ಜಗತ್ತಿನಲ್ಲಿ ಅತಿ ಶ್ರೀಮಂತ ವ್ಯಕ್ತಿ ಯಾರು ಅದು ಕೂಡ ಕೇಳ್ತಾರೆ, ಎಲಾನ್ ಮಸ್ಕ್. ಎಲಾನ್ ಮಸ್ಕ್ 500 ಶತಕೋಟಿ ಡಾಲರ್ ಆಸ್ತಿಯನ್ನು ಹೊಂದಿರ್ತಾರೆ. 500 ಶತಕೋಟಿ ಡಾಲರ್ನ ಆಸ್ತಿ ಹೊಂದಿರುವಂಥ ಎಲಾನ್ ಮಸ್ಕ್ ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಸೊ ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಶಾಂತಿ ಒಪ್ಪಂದಕ್ಕೆ ಈ ಕೆಳಗಿನ ಯಾವ ದೇಶ ಮಧ್ಯಸ್ಥಿಕೆ ವಹಿಸಿವೆ? ಆಯ್ಕೆಗಳು ಅಮೆರಿಕ, ಈಜಿಪ್ಟ್, ಕತಾರ್, ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಯ್ಕೆ 4 ಆಗುತ್ತೆ. ಮೇಲಿನ ಎಲ್ಲ ದೇಶಗಳು ಕೂಡ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಒಂದು ಶಾಂತಿ ಒಪ್ಪಂದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸ್ತಾ ಇದೆ. ಇನ್ನು ಮುಖ್ಯವಾಗಿ ಇದರಲ್ಲಿ ಅಮೆರಿಕ ಮೇನ್ ಆಗಿ ಒಂದು ಮಧ್ಯಸ್ಥಿಕೆಯನ್ನು ವಹಿಸ್ತಾ ಇದೆ. ಅಮೆರಿಕ 20 ಅಂಶಗಳ ಒಂದು ಶಾಂತಿ ಒಪ್ಪಂದಕ್ಕೆ ಎರಡೂ ಒಂದು ಕಡೆ, ಒಂದು ಇಸ್ರೇಲ್ ಮತ್ತು ಹಮಾಸ್ ಕಡೆ ಒಪ್ಪಿಗೆ ಸೂಚಿಸೋಕೆ ಒಂದು ಹೇಳಿರುತ್ತೆ. ಸೊ ಅದ್ರ ಮೇಲೆ ಇವಾಗ ಈಜಿಪ್ಟ್ನಲ್ಲಿ ಮಾತುಕತೆ ನಡೀತಾ ಇದೆ. ಈಜಿಪ್ಟ್ನಲ್ಲಿ ಇಸ್ರೇಲ್ ಮತ್ತು ಹಮಾಸ್ ಉಗ್ರ ಸಂಘಟನೆಗಳ ನಡುವೆ ಒಂದು ಶಾಂತಿ ಮಾತುಕತೆ ಆರಂಭ ಆಗಿರುತ್ತೆ. ಇನ್ನು ಶಾಂತಿ ಒಪ್ಪಂದದ ಪ್ರಮುಖ ಅಂಶಗಳನ್ನು ನೋಡೋದಾದರೆ, ಗಾಜಾದಲ್ಲಿ ಹಮಾಸ್ ಉಗ್ರರ ಶಸ್ತ್ರ ತ್ಯಜಿಸಬೇಕು, ಹಮಾಸ್ ಇಸ್ರೇಲ್ನ ಎಲ್ಲ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಬೇಕು, ಶಾಂತಿ ಒಪ್ಪಂದ ಜಾರಿಯಾದ ನಂತರ ಗಾಜಾಗೆ ಎಲ್ಲ ಅಗತ್ಯ ಸಾಮಗ್ರಿಗಳನ್ನು ಕಳಿಸಲಾಗುತ್ತೆ, ಗಾಜಾದಲ್ಲಿ ವಿಶೇಷ ಆರ್ಥಿಕ ವಲಯ ನಿರ್ಮಾಣ ಮಾಡ್ತಾರೆ. ಈ ಎಲ್ಲ ಪಾಯಿಂಟ್ಗಳು ಈ ಶಾಂತಿ ಒಪ್ಪಂದದ ಪ್ರಮುಖ ಅಂಶಗಳಾಗುತ್ತೆ. ಹಮಾಸ್ 2023 ಅಕ್ಟೋಬರ್ನಲ್ಲಿ ಇಸ್ರೇಲ್ ಮೇಲೆ ದಾಳಿ ಮಾಡುತ್ತೆ. ಸುಮಾರು 1200 ಜನರ ಸಾವಾಗುತ್ತೆ. ಇಸ್ರೇಲ್ ಕೂಡ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಸೊ ಗಾಜಾದಲ್ಲಿ ಶಾಂತಿ ನಾಶ ಆಗುತ್ತೆ, ಸಾವು ನೋವುಗಳಾಗುತ್ತೆ. ಪ್ರಸ್ತುತ ಅಮೆರಿಕ 20 ಅಂಶಗಳ ಶಾಂತಿ ಯೋಜನೆಯನ್ನು ಪ್ರಸ್ತಾಪ ಮಾಡಿರುತ್ತೆ. ಇಸ್ರೇಲ್ ಇದಕ್ಕೆ ಒಪ್ಪಿದ್ದು, ಹಮಾಸ್ ಕೂಡ ಕೆಲವೊಂದು ಕಂಡೀಷನ್ ಮೇಲೆ ಇದಕ್ಕೆ ಒಂದು ಒಪ್ಪೋಕೆ ಮುಂದೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಡಿಸ್ಕಷನ್ ಇವಾಗ ಈಜಿಪ್ಟ್ನಲ್ಲಿ ನಡೀತಾ ಇದೆ. ಸೊ ಇಷ್ಟೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಮತ್ತು ಪ್ರೀವಿಯಸ್ ಕ್ಲಾಸಸ್ನಲ್ಲಿ ಈ ಹಮಾಸ್ ಮತ್ತು ಇಸ್ರೇಲ್ ಸಂಘರ್ಷದ ಕುರಿತು, ದಾಳಿಯ ಕುರಿತು ಬಹಳ ಡೀಟೇಲ್ ಆಗಿ ನಾವು ಚರ್ಚೆ ಮಾಡಿದ್ದೀವಿ. ಸೊ ಪ್ರೀವಿಯಸ್ ಕ್ಲಾಸಸ್ಸನ್ನು ಸಹ ತಾವೊಂದ್ಸಲ ನೋಡಬೇಕಾಗತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ.
ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ವರದಿಯ ಪ್ರಕಾರ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಅಪರಾಧಗಳು ದಾಖಲಾಗಿವೆ? ಆಯ್ಕೆಗಳು ಉತ್ತರ ಪ್ರದೇಶ್, ಕೇರಳ, ನಾಗಾಲ್ಯಾಂಡ್, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ವರದಿ 2023 ಬಿಡುಗಡೆ ಆಗಿರುತ್ತೆ. ಈ ಒಂದು ವರದಿಯ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಪರಾಧಗಳು ದಾಖಲಾಗಿರುತ್ತೆ. ಇನ್ನು ಅತಿ ಕಡಿಮೆ ಯಾವ ರಾಜ್ಯದಲ್ಲಿ ದಾಖಲಾಗಿದೆ ಅಂತ ಕೂಡ ಕೇಳ್ತಾರೆ. ನಾಗಾಲ್ಯಾಂಡ್ನಲ್ಲಿ ಅತಿ ಕಡಿಮೆ ಅಪರಾಧಗಳು ದಾಖಲಾಗಿರುತ್ತೆ. ಇನ್ನು ಕರ್ನಾಟಕ ಕೂಡ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಸುದ್ದಿಯಲ್ಲಿತ್ತು. ಸೊ ಅತಿ ಹೆಚ್ಚು ಸೈಬರ್ ಅಪರಾಧಗಳು ಆದಂತಹ ಒಂದು ರಾಜ್ಯ ಯಾವುದು ಅಂತ ಕೇಳ್ತಾರೆ. ಸೊ ಕರ್ನಾಟಕ ಅತಿ ಹೆಚ್ಚು ಒಂದು ಸೈಬರ್ ಪ್ರಕರಣಗಳಲ್ಲಿ ಮುಂಚೂಣಿ ಸ್ಥಾನದಲ್ಲಿ ಇರುತ್ತೆ. ಇನ್ನು ಕರ್ನಾಟಕ ಬೇರೆ ಬೇರೆ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿದೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಶಿಶು ಮರಣ ಪ್ರಮಾಣ ದರ 12ಕ್ಕೆ ಇಳಿಕೆಯಾಗಿರುತ್ತೆ. ಕರ್ನಾಟಕ ರೈತರ ಆತ್ಮಹತ್ಯೆಯಲ್ಲಿ 2ನೇ ಸ್ಥಾನದಲ್ಲಿದೆ. ರೈತರ ಆತ್ಮಹತ್ಯೆಯಲ್ಲಿ ಮಹಾರಾಷ್ಟ್ರ ಫಸ್ಟ್ ಪ್ಲೇಸ್ನಲ್ಲಿದೆ. ಇನ್ನು ಕರ್ನಾಟಕ ಕೂಡ ಬೇರೆ ಬೇರೆ ಕಾರಣ, ಉದಾಹರಣೆಗೆ ಶಕ್ತಿ ಯೋಜನೆ ಕೂಡ ಸುದ್ದಿಯಲ್ಲಿತ್ತು. ಶಕ್ತಿ ಯೋಜನೆ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಒಂದು ಉಚಿತ ಬಸ್ ಪ್ರಯಾಣ. ಈ ಯೋಜನೆಗೆ ಇತ್ತೀಚೆಗೆ Golden Book of World Record ಕೂಡ ಸಿಕ್ಕಿರುತ್ತೆ, ಒಂದು ವಿಶ್ವ ದಾಖಲೆ ಆಗಿರುತ್ತೆ. ಹಾಗಾಗಿ ಶಕ್ತಿ ಯೋಜನೆ ಕೂಡ ಸುದ್ದಿಯಲ್ಲಿತ್ತು. ಹೀಗೆ ಬೇರೆ ಬೇರೆ ಕಾರಣಕ್ಕಾಗಿ ಕರ್ನಾಟಕ ಸುದ್ದಿಯಲ್ಲಿದೆ. ಪ್ರೀವಿಯಸ್ ಕ್ಲಾಸಸ್ ಅನ್ನು ಕೂಡ ಒಂದ್ಸಲ ನೋಡಬೇಕಾಗುತ್ತೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಮಾಡಿರ್ತೇವೆ. ಉತ್ತರ ಪ್ರದೇಶದಲ್ಲಿ ಅತಿ ಹೆಚ್ಚು ಅಪರಾಧ ಪ್ರಕರಣಗಳು ದಾಖಲಾಗಿವೆ. ಮಹಿಳೆಯರ ವಿರುದ್ಧದ ಈ ಒಂದು ಅಪರಾಧ ಪ್ರಕರಣಗಳು ಉತ್ತರ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರ್ತಾ ಇದೆ. ಇನ್ನು ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಾಗಾಲ್ಯಾಂಡ್ನಲ್ಲಿ ಅತಿ ಕಡಿಮೆ ಅಪರಾಧ ಪ್ರಕರಣಗಳು ದಾಖಲಾಗಿರುತ್ತೆ. 2023ರಲ್ಲಿ ಪ್ರತಿ 18 ನಿಮಿಷಕ್ಕೆ ಒಂದು ಅತ್ಯಾಚಾರ ಪ್ರಕರಣ ಭಾರತದಲ್ಲಿ ವರದಿಯಾಗಿದೆ. 2023ರಲ್ಲಿ ಪ್ರತಿ 19 ನಿಮಿಷಕ್ಕೆ ಒಂದರಂತೆ ಕೊಲೆ ಪ್ರಕರಣ ಭಾರತದಲ್ಲಿ ವರದಿಯಾಗಿರುತ್ತೆ. 2023ರಲ್ಲಿ ಪ್ರತಿ 3 ನಿಮಿಷಕ್ಕೆ ಒಂದರಂತೆ ಮಕ್ಕಳ ಅಪರಾಧ ಪ್ರಕರಣ ಭಾರತದಲ್ಲಿ ದಾಖಲಾಗಿದೆ. ಕರ್ನಾಟಕದಲ್ಲಿ ಪ್ರತಿ 2.45 ನಿಮಿಷಕ್ಕೆ ಒಂದು ಅಪರಾಧ ನಡೆದಿರುತ್ತೆ. 2023ರಲ್ಲಿ ದೇಶದಲ್ಲಿ 62 ಲಕ್ಷಕ್ಕಿಂತ ಅಧಿಕ ಅಪರಾಧ ಪ್ರಕರಣಗಳು ದಾಖಲಾಗಿದೆ. 2023ರಲ್ಲಿ ಕರ್ನಾಟಕದಲ್ಲಿ 2 ಲಕ್ಷಕ್ಕಿಂತ ಅಧಿಕ ಅಪರಾಧ ಪ್ರಕರಣಗಳು ದಾಖಲಾಗಿರುತ್ತೆ. ಇಷ್ಟೆಲ್ಲ ಪಾಯಿಂಟ್ಗಳು ಈ ವರದಿಯಲ್ಲಿ ಉಲ್ಲೇಖ ಆಗಿರುತ್ತೆ. ಹಾಗಾಗಿ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕದಲ್ಲಿ ಇತ್ತೀಚೆಗೆ ಈ ಕೆಳಗಿನ ಯಾವ ಸಿರಪ್ಪನ್ನು ನಿಷೇಧಿಸಲಾಗಿದೆ? ಆಯ್ಕೆಗಳು ಕೋಲ್ಡ್ರಿಫ್ ಸಿರಪ್ ಮಾತ್ರ, dextromethorphan hydrobromide syrup, Coldrif syrup ಮತ್ತು ಡೆಕ್ಸ್ಟ್ರೋಮೆಥೋಫಾರ್ಮ್ ಹೈಡ್ರೋಬ್ರೋಮೈಡ್ ಸಿರಪ್, ಮೇಲಿನ ಯಾವುದೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಸಿರಪ್ಗಳನ್ನು ಕರ್ನಾಟಕದಲ್ಲಿ ನಿಷೇಧ ಮಾಡಿರ್ತಾರೆ. ಯಾವ್ದ್ಯಾವುದು? ತಮಿಳುನಾಡಿನ ಕಾಂಚೀಪುರ ಮೂಲದ ಶ್ರೀ ಸನ್ ಫಾರ್ಮಾ ತಯಾರಿಸಿದಂತಹ ಕೋಲ್ಡ್ರಿಫ್ ಸಿರಪ್ ಮತ್ತು ಜೈಪುರದ ಕೆಸನ್ಸ್ ಫಾರ್ಮಾ ತಯಾರಿಸಿದ dextromethorphan hydrobromide syrup. So Coldrif syrup ಇತ್ತೀಚೆಗೆ ಸುದ್ದಿಯಲ್ಲಿದೆ. ಯಾಕಂದರೆ ಮಧ್ಯಪ್ರದೇಶ್ ಮತ್ತು ರಾಜಸ್ಥಾನದಲ್ಲಿ ಸುಮಾರು 11 ಶಿಶುಗಳ ಒಂದು ಸಾವಾಗುತ್ತೆ ಕೋಲ್ಡ್ರಿಫ್ ಸಿರಪನ್ನು ಸೇವಿಸಿದ ನಂತರ. ಈ ಕೋಲ್ಡ್ರಿಫ್ ಸಿರಪನ್ನು ಆಲ್ರೆಡಿ ತಮಿಳುನಾಡು ಹಾಗೆ ಮಧ್ಯಪ್ರದೇಶ್, ಮಹಾರಾಷ್ಟ್ರ, ಕೇರಳ ನಿಷೇಧ ಹೇರಿರುತ್ತೆ. ಇವಾಗ ಕರ್ನಾಟಕ ಕೂಡ ಕೋಲ್ಡ್ರಿಫ್ ಸಿರಪ್ ಮೇಲೆ ನಿಷೇಧವನ್ನು ವಿಧಿಸಿರುತ್ತೆ. ಸೊ ಹಾಗಾಗಿ ಈ ಒಂದು ಅಂಶ ತಮ್ಮ ಗಮನಕ್ಕೆ ಇರಬೇಕು.
ತಮಿಳುನಾಡಿನ ಕಾಂಚೀಪುರಂ ಮೂಲದ ಶ್ರೀ ಸನ್ ಫಾರ್ಮಾ ತಯಾರಿಸಿದ ಕೋಲ್ಡ್ರಿಫ್ ಸಿರಪ್ ಮತ್ತು ಜೈಪುರದ ಕೆಸನ್ಸ್ ಫಾರ್ಮಾ ತಯಾರಿಸಿದ ಡೆಕ್ಸ್ಟ್ರೋಮೆಥೋಫಾರ್ಮ್ ಹೈಡ್ರೋಬ್ರೋಮೈಡ್ ಸಿರಪ್ ಇದನ್ನು ಕರ್ನಾಟಕ ನಿಷೇಧ ಮಾಡಿರುತ್ತೆ. ಕೋಲ್ಡ್ರಿಫ್ ಸಿರಪನ್ನು ಮಹಾರಾಷ್ಟ್ರ ಸರ್ಕಾರ ನಿಷೇಧಿಸಿದೆ. ಈ ಮೂಲಕ ಮಧ್ಯಪ್ರದೇಶ್, ತಮಿಳುನಾಡು, ಕೇರಳ, ಇವಾಗ ಮಹಾರಾಷ್ಟ್ರ ಮತ್ತು ಇವಾಗ ಕರ್ನಾಟಕ, ಟೋಟಲ್ ಆಗಿ 5 ರಾಜ್ಯಗಳು ಈ ಒಂದು ಸಿರಪನ್ನು ಇವಾಗ ನಿಷೇಧ ಮಾಡಿರುತ್ತೆ. ಕೋಲ್ಡ್ರಿಫ್ ಸಿರಪ್ನಲ್ಲಿ 48.6%ನಷ್ಟು ಡೈಥಿಲಿನ್ ಗ್ಲೈಕಾಲ್ ಅನ್ನುವಂಥ ಒಂದು ರಾಸಾಯನಿಕವನ್ನು ಬಳಸಿದ್ದಾರೆ. ಈ ಒಂದು ರಾಸಾಯನಿಕವನ್ನು ಕೈಗಾರಿಕೆಗಳಲ್ಲಿ ಬಳಸ್ತಾರೆ. ಇದೊಂದು ವಿಷಕಾರಕ ದ್ರಾವಣ. ಇನ್ನು ಭಾರತದಿಂದ ಆಮದಾಗುವಂಥ ಕೆಮ್ಮಿನ ಸಿರಪ್ಗಳನ್ನು ಆಫ್ರಿಕಾ ಖಂಡದಲ್ಲಿ ಕೂಡ ನಿಷೇಧ ಮಾಡಿದ್ದಾರೆ. Because ಗಾಂಬಿಯಾದಲ್ಲೂ ಕೂಡ ಸಾವಿನ ಪ್ರಕರಣಗಳು ವರದಿಯಾಗಿರುತ್ತೆ. ಇವನ್ ಇರಾಕ್, ಉಜ್ಬೇಕಿಸ್ತಾನದಲ್ಲೂ ಕೂಡ ನಿಷೇಧ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮೊದಲ ಕಾಶ್ಮೀರ್ ಯುದ್ಧ ಯಾವಾಗ ನಡೆಯಿತು? ಆಯ್ಕೆಗಳು 1947, 1948, 1956, 1973. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. 1947ರಲ್ಲಿ ಮೊದಲ ಕಾಶ್ಮೀರ್ ಯುದ್ಧ ನಡೆಯುತ್ತೆ. ಯಾಕೆ ಈ ಒಂದು ಪಾಯಿಂಟ್ ನ್ಯೂಸಲ್ಲಿ ಇದೆ ಅಂತಂದರೆ, ಪಾಕಿಸ್ತಾನ್ ಇವಾಗಲೂ ಕೂಡ ಒಂದು ಭಯೋತ್ಪಾದಕರನ್ನ ಎನ್ಕರೇಜ್ ಮಾಡ್ತಾ ಇದೆ, ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಇದೆ. ಸೊ ಅದನ್ನು ಬಿಡಬೇಕು ಅನ್ನೋದು ಜಾಗತಿಕ ಮಟ್ಟದ ಒಂದು ಬೇಡಿಕೆ ಆಗುತ್ತೆ. ಆದರೂ ಕೂಡ ಪಾಕಿಸ್ತಾನ್ ಆವಾಗವಾಗ ಈ ಒಂದು ಭಯೋತ್ಪಾದಕರ ದಾಳಿಗೆ ಸಾಕ್ಷಿಯಾಗುತ್ತೆ ಭಾರತದ ಮೇಲೆ. ಹಾಗಾಗಿ ಇತ್ತೀಚೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಇತಿಹಾಸ, ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧಗಳ ಒಂದು ಇತಿಹಾಸ ಸುದ್ದಿಯಲ್ಲಿದೆ. ಅಂದು ರಾಜ್ಯಾಳ್ವಿಕೆಗೆ ಒಳಪಟ್ಟ ಸಂದರ್ಭದಲ್ಲಿ ಜಮ್ಮು ಕಾಶ್ಮೀರಕ್ಕಾಗಿ 1947-48ರಲ್ಲಿ ಮೊದಲ ಸಮರ ನಡೆಯುತ್ತೆ. ಇದನ್ನು ಮೊದಲ ಕಾಶ್ಮೀರ ಯುದ್ಧ ಅಂತ ಹೇಳಿ ಕರೀತಾರೆ. ಇನ್ನು ಎರಡನೇ ಇಂಡೋ ಪಾಕ್ ಯುದ್ಧ 1965ರಲ್ಲಿ ನಡೆಯಿತು. ಇನ್ನು ಬಾಂಗ್ಲಾ ವಿಮೋಚನೆ ಯುದ್ಧ 1971ರಲ್ಲಿ ನಡೆಯುತ್ತೆ. ಕಾರ್ಗಿಲ್ ಯುದ್ಧ 1996ರಲ್ಲಿ ನಡೆಯುತ್ತೆ. 1947 ಮೊದಲ ಕಾಶ್ಮೀರ ಯುದ್ಧ, 1965 ಎರಡನೇ ಇಂಡೋ ಪಾಕ್ ಯುದ್ಧ, 1971 ಬಾಂಗ್ಲಾ ವಿಮೋಚನೆ ಯುದ್ಧ, 1996 ಕಾರ್ಗಿಲ್ ಯುದ್ಧ. ಈ ನಾಲ್ಕು ಯುದ್ಧಗಳಲ್ಲಿ ಭಾರತ ಗೆಲ್ಲುತ್ತೆ. ಇಲ್ಲಿಯ ತನಕ ಭಾರತ ಮತ್ತು ಪಾಕಿಸ್ತಾನ ನಡುವೆ ಅಫಿಷಿಯಲ್ ಆಗಿ 4 ಬಾರಿ ಯುದ್ಧ ನಡೆದಿರುತ್ತೆ. ಇನ್ನು ಆಪರೇಷನ್ ಸಿಂಧೂರ್ ಇದು ಕೂಡ ಸುದ್ದಿಯಲ್ಲಿದೆ. ಇತ್ತೀಚೆಗೆ ಪಹಲ್ಗಾಮ್ ಮೇಲೆ ಏನು ದಾಳಿ ಆಗುತ್ತೆ, ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಮೇಲೆ, ಅದಕ್ಕೆ ಪ್ರತಿಯಾಗಿ ಭಾರತ ಆಪರೇಷನ್ ಸಿಂಧೂರ್ ಅನ್ನುವಂಥ ಕಾರ್ಯಾಚರಣೆಯನ್ನು ಪಾಕಿಸ್ತಾನದ ಮೇಲೆ ಕೈಗೊಂಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾರಿಗೆ ಶಿವರಾಮ್ ಕಾರಂತ್ ಪ್ರಶಸ್ತಿ ನೀಡಲಾಗಿದೆ? ಆಯ್ಕೆಗಳು Professor BA Vivek Rai, Ramachandra Guha, Sudha Murthy, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಪ್ರೊಫೆಸರ್ BA Vivek Rai ಇವರಿಗೆ 2025ನೇ ಸಾಲಿನ ಶಿವರಾಮ್ ಕಾರಂತ್ ಪ್ರಶಸ್ತಿಯನ್ನು ಕೊಡಲಾಗಿರುತ್ತೆ. ಹಿರಿಯ ಸಾಹಿತಿ, ಲೇಖಕ, ವಿಶ್ರಾಂತ ಕುಲಪತಿ ಪ್ರೊಫೆಸರ್ BA Vivek Rai ಅವರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಡುವಂತಹ ಶಿವರಾಮ್ ಕಾರಂತ್ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ.
ಶಿವರಾಮ್ ಕಾರಂತ್ ಪ್ರಶಸ್ತಿ. ಸೊ ಶಿವರಾಮ್ ಕಾರಂತರ ಜನನ ಯಾವಾಗಾಯಿತು? 1902, ಉಡುಪಿ ಜಿಲ್ಲೆಯಲ್ಲಿ ಆಗುತ್ತೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬರುತ್ತೆ 1978ರಲ್ಲಿ. ಸೊ ಯಾವ ಕಾದಂಬರಿಗೆ ಬರುತ್ತೆ? ಪ್ರೀವಿಯಸ್ KPSC ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಮುಖಜ್ಜಿಯ ಕನಸುಗಳು. ಇನ್ನು 1985ರಲ್ಲಿ ಸಾಹಿತ್ಯ ಅಕಾಡೆಮಿ ಫೆಲೋಶಿಪ್ ಬರುತ್ತೆ. 1968ರಲ್ಲಿ ಪದ್ಮಭೂಷಣ. ಇನ್ನು ಇವರ ಪ್ರಮುಖ ಕಾದಂಬರಿಗಳು ಮುಖಜ್ಜಿಯ ಕನಸುಗಳು, ಮರಳಿ ಮಣ್ಣಿಗೆ, ಚೋಮನ ದುಡಿ, ಬೆಟ್ಟದ ಜೀವ, ಇವೆಲ್ಲವೂ ಕೂಡ ಪ್ರಮುಖ ಕಾದಂಬರಿಗಳಾಗುತ್ತೆ. ಬೆಟ್ಟದ ಜೀವ, ಚೋಮನ ದುಡಿ ಇವೆಲ್ಲವೂ ಕೂಡ UPSC ಸಿಲೆಬಸ್ನಲ್ಲಿ ಇದೆ. ಈ ಒಂದು ಬುಕ್ಸ್ಗಳೇ ಇದೆ ಸಿಲೆಬಸ್ನಲ್ಲಿ. ಹಾಗಾಗಿ ಒಂದ್ಸಲ ಟೈಮ್ ಸಿಕ್ಕರೆ ಇಂಥ ಬುಕ್ಸ್ಗಳನ್ನು ಓದಿ. ಇನ್ನು ಕಮಿಂಗ್ ಟು the point, ಇತ್ತೀಚೆಗೆ ಕರ್ನಾಟಕದಲ್ಲಿ ಇನ್ನೊಂದು ಪ್ರಶಸ್ತಿ ಸುದ್ದಿಯಲ್ಲಿತ್ತು. ಸೊ ಗಾಂಧಿ ಸೇವಾ ಪ್ರಶಸ್ತಿ ಯಾರಿಗೆ ಕೊಡ್ತಾರೆ? ರಾಮಚಂದ್ರ ಗುಹಾ. ಸೊ ರಾಮಚಂದ್ರ ಗುಹಾ ಅವರಿಗೆ ಗಾಂಧಿ ಸೇವಾ ಪ್ರಶಸ್ತಿ ಕೂಡ ಸಿಕ್ಕಿರುತ್ತೆ. ಎರಡೂ ಪ್ರಶಸ್ತಿಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಯಾವ ಜಿಲ್ಲೆಯಲ್ಲಿ 5 ಶತಮಾನಕ್ಕೂ ಹಳೆಯದಾದ ಶಿಲಾಶಾಸನ ಮತ್ತು ಗರುಡಗಂಬ ಪತ್ತೆಯಾಗಿದೆ? ಆಯ್ಕೆಗಳು ವಿಜಯನಗರ, ವಿಜಯಪುರ, ಚಿತ್ರದುರ್ಗ, ತುಮಕೂರು. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈ ಒಂದು 5 ಶತಮಾನಕ್ಕಿಂತ ಹಳೆಯದಾದ ಶಿಲಾಶಾಸನ ಮತ್ತು ಗರುಡಗಂಬ ಪತ್ತೆಯಾಗಿರುತ್ತೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಪ್ರದೇಶದಲ್ಲಿ ಇದು ಪತ್ತೆಯಾಗಿರುತ್ತೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಗೊತ್ತಿರಬೇಕು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಪ್ರದೇಶದಲ್ಲಿ 5 ಶತಮಾನಕ್ಕಿಂತ ಹಳೆಯದಾದ ಶಿಲಾಶಾಸನ ಮತ್ತು ಗರುಡಗಂಬ ಪತ್ತೆಯಾಗಿರುತ್ತೆ. ಇದರ ಎತ್ತರ 1 ಮೀಟರ್ ಎತ್ತರ, 8 ಮೀಟರ್ ಸುತ್ತಳತೆ ಹೊಂದಿದ ಕಲ್ಲು ಬಂಡೆಯ ಮೇಲೆ 5 ಮೀಟರ್ ಎತ್ತರದ ಗರುಡಗಂಬ ಇದೆ. ಸೊ ಆ ಒಂದು ಕಟ್ಟೆಯ ಒಂದು ಎತ್ತರ ಎಷ್ಟು ಅಂತ ಕೇಳ್ತಾರೆ. 1 ಮೀಟರ್ ಎತ್ತರ, 8 ಮೀಟರ್ ಸುತ್ತಳತೆ ಹೊಂದಿರುವ ಕಲ್ಲು ಬಂಡೆಯ ಮೇಲೆ ಈ ಒಂದು 5 ಮೀಟರ್ ಎತ್ತರದ ಗರುಡಗಂಬ ಇದೆ. ಇದರ ಬಲಭಾಗದಲ್ಲಿ 2 ಆನೆಯ ಚಿತ್ರಗಳನ್ನು ಕೆತ್ತಿದ್ದಾರೆ. ಕಂಬದ ಕೆಳಭಾಗದಲ್ಲಿ ಮಹಿಳೆಯ ಮತ್ತು ಪುರುಷನ ಕೈ ಮುಗಿಯುವ ಚಿತ್ರಗಳಿದೆ. ಮೇಲ್ಭಾಗದಲ್ಲಿ ಆಂಜನೇಯ ಚಿತ್ರವನ್ನು ಕೆತ್ತಲಾಗಿದೆ. ರೆಡ್ಡಿಯ ಧರ್ಮಪತ್ನಿ ಗಂಗಮ್ಮ ಎಂಬಾಕೆ ಈ ಕಂಬ ಮಾಡಿಸಿದ್ದು ಎಂಬ ಅರ್ಥದ ಸಾಲುಗಳನ್ನು ಶಾಸನದಲ್ಲಿ ಕೆತ್ತಲಾಗಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಶಿಲಾಯುಗದ ಮಾನವನ ಕುರುಹುಗಳು ಪತ್ತೆಯಾಗಿವೆ? ಆಯ್ಕೆಗಳು ವಿಜಯನಗರ, ವಿಜಯಪುರ, ಕೊಪ್ಪಳ, ಬಳ್ಳಾರಿ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ಶಿಲಾಯುಗದ ಮಾನವನ ಕುರುಹುಗಳು ಪತ್ತೆಯಾಗಿರುತ್ತೆ. ಕೊಪ್ಪಳ ಜಿಲ್ಲೆಯ ಹಿರೇಬೆಣಕಲ್ ಬಳಿಯ ಪ್ರದೇಶದಲ್ಲಿ ಶಿಲಾಯುಗದ ಬೃಹತ್ ಮಾನವನ ಕುರುಹುಗಳು ಪತ್ತೆಯಾಗಿದೆ. ಮಡಕೆ ತುಂಡು, ಎಲುಬು, ಕಬ್ಬಿಣದ ತುಂಡುಗಳು ಕೂಡ ಇಲ್ಲಿ ಪತ್ತೆಯಾಗಿರುತ್ತೆ. ಮುಂದಿನ ಪ್ರಶ್ನೆ, ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿದೆ? ಆಯ್ಕೆಗಳು ರಾಯಚೂರು, ಬಳ್ಳಾರಿ, ಕೋಲಾರ, ಚಿಕ್ಕಬಳ್ಳಾಪುರ. ಸರಿಯಾದಂತಹ ಉತ್ತರ ಆಯ್ಕೆ 1 ಆಗುತ್ತೆ. ಹಟ್ಟಿ ಚಿನ್ನದ ಗಣಿ ರಾಯಚೂರು ಜಿಲ್ಲೆಯಲ್ಲಿ ಬರುತ್ತೆ. ಇತ್ತೀಚೆಗೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಈ ಚಿನ್ನದ ಉತ್ಪಾದನೆ ಕುಸಿತ ಆಗಿರುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಕರ್ನಾಟಕದ ಒಂದು ಪ್ರಮುಖ ಚಿನ್ನದ ಗಣಿ ಆಗುತ್ತೆ.
ಹಟ್ಟಿ ಚಿನ್ನದ ಗಣಿ ರಾಯಚೂರು ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಪ್ರಸಕ್ತ ಸಾಲಿನ ಚಿನ್ನದ ಗುರಿ ಏನಿದೆ, ಇಲ್ಲಿ ಉತ್ಪಾದನೆ ಮಾಡಬೇಕಾದಂತಹ ಚಿನ್ನದ ಗುರಿ 1750 kg ಇದೆ. ಇನ್ನು ಭಾರತದಲ್ಲಿ ಕಾರ್ಯನಿರತ ಒಂದು ಪ್ರಮುಖ ಚಿನ್ನದ ಗಣಿ ಇದಾಗುತ್ತೆ. ಇನ್ನು ಭಾರತದ ಪ್ರಮುಖ ಚಿನ್ನದ ಗಣಿಗಳು ಕರ್ನಾಟಕ, ಆಂಧ್ರ ಪ್ರದೇಶ್ ಮತ್ತು ಜಾರ್ಖಂಡ್ನಲ್ಲಿವೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಭಾರತದ ಪ್ರಮುಖ ಚಿನ್ನದ ಗಣಿಗಳು ಯಾವ ರಾಜ್ಯದಲ್ಲಿವೆ ಅಂತ ಕೂಡ ಕೇಳ್ತಾರೆ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ಜಾರ್ಖಂಡ್. ಇನ್ನು ಚೀನಾ, ಆಸ್ಟ್ರೇಲಿಯಾ, ರಷ್ಯಾ, ಕೆನಡಾ ಮತ್ತು ಅಮೆರಿಕ ಇವು ಅತಿ ಹೆಚ್ಚು ಚಿನ್ನದ ಗಣಿ ಹೊಂದಿರುವ ದೇಶಗಳು. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಅತಿ ಹೆಚ್ಚು ಚಿನ್ನದ ಗಣಿಗಳು ಹೊಂದಿರುವಂತಹ ದೇಶಗಳು ಯಾವುದು ಅಂದರೆ China, Australia, Russia, Canada, America. China first ಪ್ಲೇಸ್ನಲ್ಲಿ ಬರುತ್ತೆ. ಚೀನಾ ಏನಿದೆ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ದೇಶ. ಸೊ ಪ್ರತಿ ವರ್ಷ 370ರಿಂದ 400 ಮೆಟ್ರಿಕ್ ಟನ್ನಷ್ಟು ಒಂದು ಚಿನ್ನವನ್ನು ಉತ್ಪಾದನೆ ಮಾಡುತ್ತೆ ಚೀನಾ ದೇಶ. ಹಾಗಾಗಿ ಚೀನಾ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಯಾರು 2025ರ ಚೀನಾ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿ ಗೆದ್ದಿದ್ದಾರೆ? ಆಯ್ಕೆಗಳು Amanda Anisimova, Linda Noskova, Iga Swiatek, Jessica. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಅಮಂಡಾ ಅನಿಸಿಮೋವಾ 2025ರ ಚೀನಾ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದಿರ್ತಾರೆ. ಇನ್ನು ಯಾರ ವಿರುದ್ಧ ಗೆದ್ದಿದ್ದಾರೆ ಅಂತ ಕೂಡ ಕೇಳ್ತಾರೆ. ಈ ಒಂದು ಫೈನಲ್ನಲ್ಲಿ ಅವರು ಜಕ್ ರಿಪಬ್ಲಿಕ್ನ ಲಿಂಡಾ ನೋಸ್ಕೋವಾ ಅವರನ್ನ ಸೋಲಿಸಿ ಈ ಪ್ರಶಸ್ತಿಯನ್ನು ಗೆದ್ದಿರ್ತಾರೆ. ಇವರು ಅಮಂಡಾ ಅನಿಸಿಮೋವಾ ಅಮೆರಿಕ ದೇಶದ ಆಟಗಾರ್ತಿ ಆಗ್ತಾರೆ. ಲಿಂಡಾ ನೋಸ್ಕೋವಾ ಜಕ್ ರಿಪಬ್ಲಿಕ್ನ ಆಟಗಾರ್ತಿ ಆಗ್ತಾರೆ. ಗೆದ್ದವರು ಯಾರು? ಅಮಂಡಾ ಅನಿಸಿಮೋವಾ. ಸೋತವರು ಲಿಂಡಾ ನೋಸ್ಕೋವಾ. ಸೊ ಎರಡೂ ಹೆಸರುಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಅಮೆರಿಕದ ಅಮಂಡಾ ಅನಿಸಿಮೋವಾ ಅವರು ಚೀನಾ ಓಪನ್ ಟೆನ್ನಿಸ್ ಟೂರ್ನಿಯ ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಅವರು ಫೈನಲ್ನಲ್ಲಿ ಜಕ್ ರಿಪಬ್ಲಿಕ್ನ ಲಿಂಡಾ ನೋಸ್ಕೋವಾ ಅವರನ್ನು ಸೋಲಿಸಿದ್ದಾರೆ. ಇನ್ನು ಪುರುಷರ ಸಿಂಗಲ್ಸ್ ಪ್ರಶಸ್ತಿ ಜಾನಿಕ್ ಸಿನ್ನರ್ ಅವರು ಗೆದ್ದಿರ್ತಾರೆ. ಲರ್ನರ್ ಟೈನ್ ವಿರುದ್ಧ ಗೆದ್ದಿದ್ದಾರೆ. ಪುರುಷರ ಸಿಂಗಲ್ಸ್ ಪ್ರಶಸ್ತಿ ಜಾನಿಕ್ ಸಿನ್ನರ್ ಗೆದ್ದಿದ್ದಾರೆ. ಯಾರ ವಿರುದ್ಧ? ಲರ್ನರ್ ಟೈನ್. ಇನ್ನು ಚೀನಾ ಓಪನ್ ಇದು ಪ್ರತಿ ವರ್ಷ ಚೀನಾದಲ್ಲಿ ನಡೆಯುವಂತಹ ಒಂದು ಹಾರ್ಡ್ ಕೋರ್ಟ್ ಟೆನ್ನಿಸ್ ಟೂರ್ನಿ ಆಗುತ್ತೆ. ಸೊ ಮೊದಲ ಬಾರಿಗೆ 1993ರಲ್ಲಿ ಇದು ನಡೆಯುತ್ತೆ. ಅಂದರೆ 1993ರಲ್ಲಿ ಆರಂಭ ಆಯಿತು. ಮುಂದಿನ ಪ್ರಶ್ನೆ, ಸೆಬಾಸ್ಟಿಯನ್ ಲೆಕೋರ್ನು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದ ಪ್ರಧಾನಿಯಾಗಿದ್ದಾರೆ? ಆಯ್ಕೆಗಳು ಕೆನಡಾ, ಫ್ರಾನ್ಸ್, ಬಲ್ಗೇರಿಯಾ, ರಷ್ಯಾ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಫ್ರಾನ್ಸ್ ದೇಶದ ಪ್ರಧಾನಿ ಆಗ್ತಾರೆ ಸೆಬಾಸ್ಟಿಯನ್ ಲೆಕೋರ್ನು. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂದರೆ ಇವರು ಇತ್ತೀಚೆಗೆ ರಾಜೀನಾಮೆಯನ್ನು ಕೊಟ್ಟಿರ್ತಾರೆ, ತಮ್ಮ ಹುದ್ದೆಗೆ ರಾಜೀನಾಮೆ ಕೊಟ್ಟಿರ್ತಾರೆ. ಅಧಿಕಾರ ಸ್ವೀಕರಿಸಿದ ಒಂದು ತಿಂಗಳಿಗಿಂತ ಮೊದಲೇ ಫ್ರಾನ್ಸ್ನ ನೂತನ ಪ್ರಧಾನಿ ಸೆಬಾಸ್ಟಿಯನ್ ಲೆಕಾರ್ನು ರಾಜೀನಾಮೆ ನೀಡಿದ್ದಾರೆ. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್, ಅಧಿಕೃತ ಭಾಷೆ ಫ್ರೆಂಚ್, ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ ಮತ್ತು ಕರೆನ್ಸಿ ಯೂರೋ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು ಅಕ್ಟೋಬರ್ 5, ಅಕ್ಟೋಬರ್ 7, ಅಕ್ಟೋಬರ್ 9, ಅಕ್ಟೋಬರ್ 10. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಪ್ರತಿ ವರ್ಷ ಅಕ್ಟೋಬರ್ 7ರಂದು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡ್ತಾರೆ.
ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಯಾಕಂತಂದರೆ ಈ ಒಂದು ಮಹರ್ಷಿ ವಾಲ್ಮೀಕಿಯವರು ರಾಮಾಯಣವನ್ನು ರಚನೆ ಮಾಡ್ತಾರೆ. ಸೊ ರಾಮಾಯಣವನ್ನು ರಚನೆ ಮಾಡ್ತಾರೆ. ಈ ರಾಮಾಯಣ 24,000 ಶ್ಲೋಕ ಮತ್ತು 7 ಖಂಡಗಳನ್ನು ಒಳಗೊಂಡಿರುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ರಾಮಾಯಣ 24,000 ಶ್ಲೋಕ ಮತ್ತು 7 ಖಂಡಗಳನ್ನು ಒಳಗೊಂಡಿರುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕ್ಲಾಸಸ್ ಬಗ್ಗೆ ತಮ್ಮ ಒಪಿನಿಯನನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.